ಹಾಂ, ನಮಸ್ಕಾರ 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 ಸ್ನೇಹಿತರೆ, ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ನಾನು ಹಾಜರಾಗಿದ್ದೀನಿ ಅಂದರೆ ಆ್ಯಸ್ ಯೂಶ್ವಲ್ ಆಗಿ ಏನಾದರೂ ಒಂದು ವಿಷಯ ಇರುತ್ತೆ. ಸೊ ಏನಪ್ಪ ಇವತ್ತಿನ ವಿಷಯ ಅಂದರೆ, ಮೊದಲನೇದಾಗಿ ಶುಕ್ರವಾರ ಗುಡ್ ಫ್ರೈಡೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಕ್ರಿಶ್ಚಿಯನ್ ಬಾಂಧವರು ನಮ್ಮ ದೇಶದ ಕಾನೂನುಗಳಿಗೆ ಬೆಲೆ ಕೊಟ್ಟು ನಮ್ಮ ಜೊತೆ ಸೌಹಾರ್ದಯುತ ಸೌಹಾರ್ದಯುತವಾಗಿ ಬದುಕಲಿ, ಅವ್ರಿಗೆ ಒಳ್ಳೆಯದಾಗಲಿ, ಯೇಸು ಕ್ರಿಸ್ತ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇವತ್ತು ಶುಕ್ರವಾರ ನನ್ನ ತಾಯಿ ಚಾಮುಂಡೇಶ್ವರಿ ವಾರ ಮತ್ತು ನನ್ನ ಮನೆ ದೇವರು ಮುಳ್ಕಟ್ಟಮ್ಮನ ವಾರ. ಈ ಎರಡೂ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಕೊಡಲಿ, ಮಳೆ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ದಿನಗಳು ಮುಂದಿನ ದಿನಗಳು ಈ ದಿನ ಪ್ರತಿದಿನ ಹಬ್ಬವಾಗಿರಲಿ, ಚೆನ್ನಾಗಿರಲಿ ಅಂತ ಹೇಳ್ತಾ, ಸೊ ನನ್ನ ನಟ್ಟು ಬೋಲ್ಟು ಗಿರಾಕಿ ಅಲಿಯಾಸ್ ತಿಹಾರ್ ಜೈಲಿಗೆ ಹೋಗಿ ಬಂದಂಥ ನಮ್ಮ ಅಣ್ಣ ಅಲಿಯಾಸ್ ಕನಕಪುರದ ವೀರಾದಿ ವೀರ ಶೂರರು ಮತ್ತು ಸಾತನೂರಿನ ಧೀರರು ಅಲಿಯಾಸ್ ಉಪಮುಖ್ಯಮಂತ್ರಿ ಅಲಿಯಾಸ್ ನಗರಾಭಿವೃದ್ಧಿ ಸಚಿವರು ಅಲಿಯಾಸ್ ಯಾವುದು ಭಾರೀ ಜಲಸಂಪನ್ಮೂಲ ಸಚಿವರು ಅಲಿಯಾಸ್ ನಮ್ಮ ಹೆಮ್ಮೆಯ ಡಿ ಕೆ ಶಿವಕುಮಾರ್ ಸಾಹೇಬರು ಒನ್ಸ್ ಅಗೇನ್ ಬಂದು ನಮ್ಮ ಕುಮಾರಸ್ವಾಮಿ ಅವ್ರ ಬಗ್ಗೆ ಎಚ್ಚರಿಕೆ ಕೊಟ್ಟರು. ಏನಂತಾನಪ್ಪ ಅಂತ ಅಂದರೆ, ಸುಮ್ಮನೆ ಇರಬೇಕು, ಇಲ್ಲಾಂದರೆ ಎಲ್ಲನೂ ಬಿಚ್ಚಿಡ್ತೀನಿ ಅಂತ. ಅಪ್ಪ ಡಿ ಕೆ ಅಣ್ಣ, ನಿನ್ನ ಹತ್ರ ಏನಿದೆ ಎಲ್ಲನೂ ಬಿಚ್ಚಿಡು. ನಿಂದೇನಿದೆ ಈಗ ಕೋರ್ಟಲ್ಲಿದೆ, ಯಾವುದು ನಲವತ್ತೇಳು ಎಕರೆ, ಅದು ಕೋರ್ಟ್ ತೀರ್ಮಾನ ಮಾಡಲಿ. ಒಬ್ಬ ಮುಖ್ಯಮಂತ್ರಿ ಆದವನಿಗೆ ಅದೇನು ಬೇಕಿರಲಿಲ್ಲ, ಅವ್ರು ಮಾಡಲೇಬೇಕು ಅಂದಿದ್ದರೆ ಅವತ್ತೇ ಮಾಡ್ಕೊಳ್ಳೋರು. ನಿನ್ನ ಥರ ಅಲ್ಲ. ಈಗ ನಿಂದು ಪಾಪ ಇಡೀ ಕನಕಪುರ ಸಾತ್ನೂರು ಎಲ್ಲರೂ ಹೇಳ್ತಾರೆ, ಅದು ಬೇಡ ಇವತ್ತಿನ ವಿಷಯದಲ್ಲಿ. ಅದೇನೋ ಬಿಚ್ತೀನಿ ಬಿಚ್ತೀನಿ ಬಿಚ್ತೀನಿ, ಫಸ್ಟು ನಿಮ್ಮ ಸಚಿವರದು ಎಲ್ಲೆಲ್ಲಿ ಹೋಗಿ ಬಿಚ್ಚಿದ್ದಾರೆ ಪಾಪ ರಾಜಣ್ಣ ಅವ್ರದ್ದು, ಅದನ್ನೆಲ್ಲ ಮುಚ್ಚಾಕಳಪ್ಪ. ನಾನು ಹನಿ ಟ್ರಾಪ್ಗೆ ಒಳಗಾಗಿದ್ದೀನಿ, ನಲವತ್ತೆಂಟು ಜನದ್ದು ಎಲ್ಲರದು ಬಿಚ್ಚಿದ್ದಾರೆ, ಅದ್ರ ಬಗ್ಗೆ ತನಿಖೆ ಮಾಡ್ಸಪ್ಪ. ಹೌದಪ್ಪ ನೀನು ಬಿಚ್ತೀಯಾ, ಏನನ್ನು ಬಿಚ್ತೀಯಾ ಅದು ನಮಗೆ ಗೊತ್ತಿಲ್ಲ. ಹೌದಪ್ಪ ನೀನು ಬಿಚ್ತೀಯಾ, ದಯವಿಟ್ಟು ಇದನ್ನೆಲ್ಲ ಮುಚ್ಚಾಕಳಪ್ಪ. ಹೌದಪ್ಪ ನೀನು ಬಿಚ್ತೀಯಾ, ಕುಮಾರಸ್ವಾಮಿದು ಎಲ್ಲನೂ ಬಿಚ್ತೀನಿ ಬಿಚ್ತೀನಿ ಅಂತ ಹೇಳಿ ಏನೂ ಬಿಚ್ಚಲಿಲ್ಲ ಕಣಪ್ಪ. ಅಪ್ಪ ಡಿ ಕೆ ಡಿ ಕೆ ಶಿವಕುಮಾರಪ್ಪ, ದಯವಿಟ್ಟು ರಾಜ್ಯದ ಜನತೆನ ಐದು ಗ್ಯಾರಂಟಿಗಳನ್ನ ಕೊಟ್ಟು ಕಷ್ಟದಲ್ಲಿ ಅವ್ರನ್ನ ನಿಲ್ಲಿಸಿದೆಯಲ್ಲಪ್ಪ, ಇದನ್ನು ಮುಚ್ಚಪ್ಪ, ಯಾರ್ದು ಏನೂ ಬಿಚ್ಚಬೇಡ ಕಣಪ್ಪ. ಅಪ್ಪ ಡಿ ಕೆ ಶಿವಕುಮಾರಪ್ಪ, ಬಿಚ್ತೀನಿ ಬಿಚ್ತೀನಿ ಅಂತ ಹೇಳಿ ಅಷ್ಟು ದಿನದಿಂದನೂ ಹೇಳ್ತಾನೆ ಇದೆಯಾ, ಏನೂ ಬಿಚ್ಚೋಕ್ಕಾಗಲಿಲ್ಲ ಕಣಪ್ಪ. ಇದನ್ನು ಸಿ ಡಿ ಪೆನ್ ಡ್ರೈವ್ ಹಂಚ್ದಲ್ಲ, ಆ ಆ ರೀತಿ ಅಲ್ಲ ಕಣಪ್ಪ. ಅಪ್ಪ ಡಿ ಕೆ ಶಿವ ಶಿವಕುಮಾರಪ್ಪ, ಅದೇನು ಬಿಚ್ತೀನಿ ಬಿಚ್ಚಪ್ಪ. ಶಿವಕುಮಾರ್ ಅವರೇ, ನಿಮ್ಮ ಕೈಲೇನೂ ಆಗೋದಿಲ್ಲ, ಅದು ನಮಗೆ ಗೊತ್ತು ಆಯಿತಾ. ಬಿಚ್ತೀನಿ ಬಿಚ್ತೀನಿ ಬಿಚ್ತೀನಿ, ಈಗ ಒಂದಲ್ಲ ಒಂದಿನ ನೀವೇ ಬೆತ್ತಲೆ ಆಗಿ ನಿಂತ್ಬಿಡ್ತೀರ. ನಿಮ್ಮ ಹಗರಣಗಳು ಹೋಗಿ ಬಂದಿದ್ರಲ್ಲ, ಇನ್ನೊಂದು ಸಲ ರೆಡಿಯಾಗಿದ್ದೀರಾ ನೀವು.
ಅಮಿತ್ ಶಾ ಅವ್ರ ಹತ್ರ ಏನು ಇದು ಮಾಡ್ಕೊ ಬಂದಿದ್ದೀರಾ ಏನು ಇದೆಲ್ಲ ಗೊತ್ತು. ಇದಲ್ದರೆ ನಾನು ಹೇಳ್ತಾ ಇದ್ದೀನಲ್ಲ, ಐವತ್ತಾರು ಐವತ್ತೇಳು ಜನ ಶಾಸಕರು ಕಾಯ್ತಾ ಇದ್ದಾರೆ, ಅದು ಎಲ್ಲ ಬರುತ್ತೆ. ಎರಡು ತಿಂಗಳು ವೆಯ್ಟ್ ಮಾಡಪ್ಪ, ಎಲ್ಲನೂ ರಾಜ್ಯದ ಜನತೆ ಮುಂದೆ ಬಿಚ್ಚಿಡ್ತಾರಪ್ಪ. ಡಿ ಕೆ ಶಿವಕುಮಾರಪ್ಪ, ನಿನ್ನ ಕ ನಿಮಗೆ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ, ಅಪರೂಪಕ್ಕೆ ಒಕ್ಕಲಿಗರಾಗಿ ಹುಟ್ಬಿಟ್ಟಿದ್ದೀರ, ನಿಮ್ಮಿಂದ ಏನು ಒಂದು ರೂಪಾಯಿ ನಿಮ್ಮ ಒಕ್ಕಲಿಗ ಸಮಾಜಕ್ಕೆ ಏನೂ ಆಗಿಲ್ಲ, ಆಯಿತಾ? ಜಾತಿ ಗಣತಿನ ಫಸ್ಟು ಬಿಚ್ಚಿಡಪ್ಪ, ನಿಮಗೆ ತಾಕತ್ತಿದ್ರೆ. ಆಮೇಲೆ ನಾವು ಏನು ಅಂತ ಜನತೆ ತೋರಿಸ್ತಾರಪ್ಪ, ಅವ್ರು ಏನು ಬಿಚ್ಚಿ ಇಡಬೇಕು ನಿಮಗೆ ಇಡ್ತಾರಪ್ಪ. ಹೌದಪ್ಪ ಡಿ ಕೆ ಶಿವಕುಮಾರಪ್ಪ, ಕುಮಾರಸ್ವಾಮಿದು ಎಲ್ಲ ಬಿಚ್ಚಿಡ್ತೀಯಲ್ಲಪ್ಪ, ಇನ್ನೇನೇನಿದೆ ಎಲ್ಲವನ್ನು ಬಿಚ್ಚಿಡಪ್ಪ. ನಿಮ್ಮ ಯೋಗ್ಯತೆಗೆ ಏನೂ ಮಾಡೋಕ್ಕಾಗದೆ ಕೊಟ್ಟ ಕುದುರೆ ನೇರದೆ ವೀರನೂ ಅಲ್ಲ ಶೂರನೂ ಅಲ್ಲ ಅಂತ ನನ್ನ ಕುಮಾರಸ್ವಾಮಿಗಳಿದ್ರೆ ಈಗ ನಿಮ್ಮ ಪರಿಸ್ಥಿತಿ ಅದೇ ಆಗಿದೆ, ನೀವು ಅದೇನೆ, ಆಯಿತಾ? ಹಾಂ ಶಿವಕುಮಾರಪ್ಪ, ಪೆನ್ನು ಪೇಪರ್ ಕೊಟ್ಟಲ್ಲಪ್ಪ, ಬಿಚ್ತೀನಿ ನಾನು ಮುಖ್ಯ ಅಂತ ಪೆನ್ನು ಪೇಪರು ಕೊಟ್ರಲ್ಲಪ್ಪ, ಆದರೂ ನೀನೇನೂ ಬಿಚ್ಚೋಕ್ಕಾಗಲಿಲ್ವಲ್ಲಪ್ಪ ಶಿವಕುಮಾರಪ್ಪ. ಬಿಚ್ಚಲಿಲ್ಲ ಅಂದ್ರೆ ಬೇರೆದಲ್ಲ ಕಣಪ್ಪ, ನಿನ್ನ ಧೈರ್ಯನ ನಿನ್ನ ಸಿ ಎಮ್ ಆಗೋ ಒಂದು ತಾಕತ್ತನ್ನ ಬಿಚ್ಚಿಡೋಕ್ಕಾಗಲಿಲ್ವಲ್ಲಪ್ಪ. ಅಪ್ಪ ಶಿವಕುಮಾರಪ್ಪ, ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅಂತ ಹೇಳ್ಬಿಟ್ಟು ಒಕ್ಕಲಿಗ ಸಮಾಜದ ನಾಲ್ಕೂವರೆ ಪರ್ಸೆಂಟ್ ವೋಟ್ನ ತಗೊಂಡಲ್ಲಪ್ಪ, ಆದರೂ ನೀನು ನಿನ್ನ ಒಂದು ಧೈರ್ಯ ಸಾಮರ್ಥ್ಯನ ಬಿಚ್ಚಿಡೋಕ್ಕಾಗದೆ, ಅವಳು ನಮ್ಮ ತಾಯಿ, ನನ್ನ ಪಕ್ಷ, ಅದು ನಿನ್ನ ಪರ್ಸ್ನಲ್ಲು ಇಲ್ಲ ಅಂತ ಅಲ್ಲ, ಆದರೂ ನೀನು ಜನಗಳಿಗೆ ಮೋಸ ಮಾಡ್ಕೊಂಡು ಏನೂ ಬಿಚ್ಚಿಡೋಕ್ಕಾಗಲಿಲ್ವಲ್ಲಪ್ಪ. ಅಪ್ಪ ಶಿವಕುಮಾರಪ್ಪ, ಫಸ್ಟು ರಾಜ್ಯದ ಕಡೆ ನೋಡಪ್ಪ, ನಿನ್ನ ಕೈ ಮುಗಿದು ಮನವಿ ಮಾಡಿ ಕೇಳ್ತೀವಿ, ಎಲ್ಲಾರ್ದು ಬಿಚ್ಚಿಡುವೆ, ನೀನು ಯಾರ್ಯಾರ್ದು ಏನೇನು ಬಿಚ್ಚಿದ್ಯೋ ಏನೋ ನಮ್ಗೆ ಅವೆಲ್ಲ ಗೊತ್ತಿಲ್ಲ. ದಯವಿಟ್ಟು ಕೈ ಮಾ ಕೈ ಮುಗಿದು ಮನವಿ ಮಾಡಿ ಕೇಳ್ತೀವಿ, ಎಲ್ಲವನ್ನೂ ಬಿಚ್ಚಿಡಿ, ಏನಿದೆ ಅದಾಗಲಿ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.